ನನ್ನ ಗೆಳತಿಯ ಆಕ್ಟಿಂಗು, ರವಿ ಸರು ಮತ್ತೆ ಜ್ಞಾಪಿಸಿದ್ರಿ ನೀವು.
This is also one of my favourite songs.
ಚಲನಚಿತ್ರರಂಗದಲ್ಲಿ ಐವತ್ತು ವರ್ಷಗಳನ್ನ ಪೂರೈಸಿದಂತಹ ಮಹಾನಟಿ Sudharani ಮ್ಯಾಮ್.
ನಿಜವಾಗ್ಲೂ ಇಷ್ಟು ವರ್ಷ ಕಳೆದ್ನ ಇಲ್ಲಿ ಅಂತ ದೇವರು ಆಶೀರ್ವಾದ ಇರೋ ಹೊತ್ತಿಗೆನೆ ಇವತ್ತು ನಾನು ಇಲ್ಲಿದ್ದೀನಿ. ಎಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ, ಎಂದೆಂದಿಗೂ ಚಿರಋಣಿ.
ನನ್ನ ಗೆಳತಿಯ ಆಕ್ಟಿಂಗು, ರವಿ ಸರು ಮತ್ತೆ ಜ್ಞಾಪಿಸಿದ್ರಿ ನೀವು.
This is also one of my favourite songs.
ಚಲನಚಿತ್ರರಂಗದಲ್ಲಿ ಐವತ್ತು ವರ್ಷಗಳನ್ನ ಪೂರೈಸಿದಂತಹ ಮಹಾನಟಿ Sudharani ಮ್ಯಾಮ್.
ನಿಜವಾಗ್ಲೂ ಇಷ್ಟು ವರ್ಷ ಕಳೆದ್ನ ಇಲ್ಲಿ ಅಂತ ದೇವರು ಆಶೀರ್ವಾದ ಇರೋ ಹೊತ್ತಿಗೆನೆ ಇವತ್ತು ನಾನು ಇಲ್ಲಿದ್ದೀನಿ. ಎಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ, ಎಂದೆಂದಿಗೂ ಚಿರಋಣಿ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven, eight one nine seven eight zero five nine four five.
ಇದು public impact, ಜನಶಕ್ತಿಯೇ ನಿರ್ಣಾಯಕ.